ನಮ್ಮ ರಾಷ್ಟ್ರ ನಾಯಕಿ, ಮಾಜಿ ಎ ಐ ಸಿ ಸಿ ಅಧ್ಯಕ್ಷರು ಆದಂಥ, ಪ್ರಸ್ತುತ ಲೋಕಸಭಾ ಸದಸ್ಯರು ಆದಂಥ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ, ಎಲ್ಲ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕುಟುಂಬದ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಇನ್ನು ಹೆಚ್ಚಷ್ಟು ಶಕ್ತಿ, ಆರೋಗ್ಯ ಕೊಡಲಿ ಅವರಿಗೆ. ನಮ್ಮ ಕಾಂಗ್ರೆಸ್ ಪಕ್ಷ ಹಾಗೂ ಈ ರಾಷ್ಟ್ರದ ಸೇವೆಗೆ ಅವರು ತೊಡಗಿಸಿಕೊಳ್ಳಿ ಅಂತ ನಾನು ಆಶಿಸ್ತೇನೆ. ನಮ್ಮ ರಾಷ್ಟ್ರ ಕಂಡಂಥ ಹಲವಾರು ನಾಯಕರುಗಳು, ನಾಯಕಿಗಳು ಇದ್ದಾರೆ. ಆ ಮಟ್ಟದಲ್ಲಿ ಅವರ ಜೊತೆಗೆ ಸೇರಿದಂಥ ಆ, ಇಂದಿರಾ ಗಾಂಧಿ ಅವರ ಆ ಒಂದು ಲೈನಿಗೆ ಬಂದಂಥ ನಮ್ಮ ಸೋನಿಯಾ ಗಾಂಧಿ ಅವರು ಕೂಡ ತುಂಬ ತ್ಯಾಗ ಮಾಡಿದ್ದಾರೆ. ಒಂದು ಕಡೆ ಅತ್ತೆ ಮಾಜಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವ್ರನ್ನ ಕಳ್ಕೊಂಡು, ಇನ್ನೊಂದೆಡೆ ತನ್ನ ಗಂಡನನ್ನು, ಮತ್ತೊಬ್ಬ ಮಾಜಿ ಪ್ರಧಾನಮಂತ್ರಿ ಆಗಿದಂಥ ರಾಜೀವ್ ಗಾಂಧಿ ಅವರನ್ನು ಕಳ್ಕೊಂಡು, ಅಂಥ ಒಂದು ಕಷ್ಟದ ಸಮಯದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬೆನ್ನೆಲುಬಾಗಿ ನಿಂತು ಈ ಪಕ್ಷವನ್ನು ದೃಢವಾಗಿ ಕಟ್ಟಿದ್ದಾರೆ. ಅವರಿಗೆ ತುಂಬ ಶ್ಲಾಘನೀಯ. ಅದರ ಜೊತೆಗೆ ಯು ಪಿ ಎ ಸರ್ಕಾರ ಬಂದಾಗ ಅವರಿಗೆ ಪ್ರಧಾನಮಂತ್ರಿ ಆಗ್ಲಿಕ್ಕೂ ಒಂದು ಅವಕಾಶ ಸಿಕ್ಕಿತ್ತು. ಆಗಲೂ ಅವರು ಆ ಸ್ಥಾನ ತಗೊಳ್ಳಿಲ್ಲ. ಆರ್ಥಿಕ ತಜ್ಞರಾದಂಥ ಮಾನ್ಯ ಮನಮೋಹನ್ ಸಿಂಗ್ ಅವ್ರನ್ನ ಪ್ರಧಾನಮಂತ್ರಿಯಾಗಿ ಜಿ ಡಿ ಪಿ ಲೆವೆಲನ್ನು ಅತಿ ಉತ್ತಮ ಮಟ್ಟಿಗೆ ಭಾರತದಲ್ಲದಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶವನ್ನು ಕೀರ್ತಿ ತಂದಂತ ಕೊಟ್ಟಂತ ಆ ನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು. ಅವರಿಗೆ ಮತ್ತೊಮ್ಮೆ ತುಂಬು ಹೃದಯದ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕಾಂಗ್ರೆಸ್.